ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ. ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ. ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದಾರತಿ ಮಾಡೋಣ ಬನ್ನಿ, ತುಪ್ಪದಾರತಿ ಮಾಡೋಣ. ದುರ್ಗಮನಳಿಸಲು ಧರೆಗೆ ಬಂದ ದುರ್ಗಾದೇವಿಗೆ ಸ್ವರ್ಗದಂಥ ಸುಖವ ಭೂಮಿಗೆ ತಂದ ಮಾತೆಗೆ. ದುರ್ಗಮನಳಿಸಲು ಧರೆಗೆ ಬಂದ ದುರ್ಗಾದೇವಿಗೆ ಸ್ವರ್ಗದಂಥ ಸುಖವ ಭೂಮಿಗೆ ತಂದ ಮಾತೆಗೆ. ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ. ಶತಾಕ್ಷಿಯಾಗಿ ಕಣ್ಣೀರನ್ನು ಸುರಿಸಿದಂಥ ತಾಯಿಗೆ ಮಾತೆಯಾಗಿ ಕೆರೆಬಾವಿಗಳ ತುಂಬಿದವಳಿಗೆ. ಶತಾಕ್ಷಿಯಾಗಿ ಕಣ್ಣೀರನ್ನು ಸುರಿಸಿದಂಥ ತಾಯಿಗೆ ಮಾತೆಯಾಗಿ ಕೆರೆಬಾವಿಗಳ ತುಂಬಿದವಳಿಗೆ. ತರಕಾರಿಗಳ ಜಗಕ್ಕೆ ಕೊಟ್ಟ ಶಾಕಂಬರಿಗೆ, ತರಕಾರಿಗಳ ಜಗಕ್ಕೆ ಕೊಟ್ಟ ಶಾಕಂಬರಿಗೆ ಪರಮ ಬರವನು ಕಳೆದಂಥ ಬನಶಂಕರಿಗೆ, ಪರಮ ಬರವನು ಕಳೆದಂಥ ಬನಶಂಕರಿಗೆ. ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ ಬನ್ನಿ, ಭಕ್ತಿಯ ಆರತಿ ಎತ್ತೋಣ. ಸಿಂಹದ ಮೇಲೆ ಕುಳಿತಿರುವ ಸಿಂಹವಾಹಿನಿಗೆ ಸಂಹರಿಸಿ ದುಷ್ಟರ ಹಿಗ್ಗುವ ದುಷ್ಟಧ್ವಂಸಿಗೆ. ಸಿಂಹದ ಮೇಲೆ ಕುಳಿತಿರುವ ಸಿಂಹವಾಹಿನಿಗೆ ಸಂಹರಿಸಿ ದುಷ್ಟರ ಹಿಗ್ಗುವ ದುಷ್ಟಧ್ವಂಸಿಗೆ. ಬಾದಾಮಿ ಕ್ಷೇತ್ರದಿ ನೆಲೆ ನಿಂತಿರುವ ಬಾದಾಮಿ ವಾಸಿಗೆ, ಬಾದಾಮಿ ಕ್ಷೇತ್ರದಿ ನೆಲೆ ನಿಂತಿರುವ ಬಾದಾಮಿ ವಾಸಿಗೆ ಸದಾ ಸನ್ಮಂಗಳವ ಮಾಡುವ ಮಂಗಳ ರೂಪಿಗೆ, ಸದಾ ಮಂಗಳ ಮಾಡುವ ಮಂಗಳ ರೂಪಿಗೆ. ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಮಾಡೋಣ, ಬನ್ನಿ ಭಕ್ತಿಯ ಆರತಿ ಮಾಡೋಣ. ಪುಷ್ಯ ಮಾಸದ ಹುಣ್ಣಿಮೆ ದಿನದಿ ಬರುವ ಅಂಬೆಗೆ, ಪುಷ್ಯ ಮಾಸದ ಹುಣ್ಣಿಮೆ ದಿನದಿ ಬರುವ ಅಂಬೆಗೆ, ಪುಷ್ಪದಂತೆ ನಗು ನಗುತ್ತ, ಪುಷ್ಪದಂತೆ ನಗು ನಗುತ್ತ ವರ ನೀಡುವಳಿಗೆ. ಹೃದಯದ ಭಕ್ತಿಯ ದೀಪದ ಆರತಿ ಜಗದೀಶ್ವರಿಗೆ, ಹೃದಯದ ಭಕ್ತಿಯ ದೀಪದ ಆರತಿ ಜಗದೀಶ್ವರಿಗೆ. ಆಧಾರವಾಗಿ ಸಿರಿಗರಿಗನುಜೆ ಬನಶಂಕರಿಗೆ, ಆಧಾರವಾಗಿ ಸಿರಿಗರಿ ಅನುಜೆ ಬನಶಂಕರಿಗೆ. ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ. ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದಾರತಿ ಮಾಡೋಣ, ಬನ್ನಿ ತುಪ್ಪದಾರತಿ ಮಾಡೋಣ, ಬನ್ನಿ ತುಪ್ಪದಾರತಿ ಮಾಡೋಣ. ಶಂಕರಿಗೆ ಬನಶಂಕರಿಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಬನ್ನಿ ಭಕ್ತಿಯ ಆರತಿ ಎತ್ತೋಣ, ಬನ್ನಿ ಭಕ್ತಿಯ ಆರತಿ ಎತ್ತೋಣ. ಧನ್ಯವಾದಗಳು.